ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರದ ಮಾತು ಬಿಗ್ ಬಾಸ್ ಬಗ್ಗೆ. ಬಿಗ್ ಬಾಸ್ ಅಲ್ಲಿ ಈ ವಾರದಲ್ಲಿ ಏನೇನ್ ಆಗ್ತದೆ, ಹೋದ ವಾರದಲ್ಲಿ ಆಲ್ರೆಡಿ ಪ್ರತಾಪ್ಗೆ ಅನ್ಯಾಯ ಮಾಡಿದ್ರು ಈ ಬಿಗ್ ಬಾಸ್ ಅವರು ಎಲ್ಲ ಸೇರ್ಕೊಂಡು. ಯಾಕೆ ಅಂದ್ರೆ ಕೊನೆಗೆ ಕನ್ಸಲ್ಟೆಂಟ್ ಅಲ್ಲಿ ಏನು ಇದಿದ್ದ ಸ್ಪರ್ಧಿಗಳು ಅವ್ರ ಕಡೆಯಿಂದ ವೋಟ್ ಮಾಡಿಸ್ಬೇಕು ಅಂತ ಹೇಳಿ ಅವನಿಗೆ ವೋಟ್ ಬರೋದಿಲ್ಲ ಅಂತ ಗೊತ್ತಾಗಿ ಆ ಪ್ಲಾನ್ ಮಾಡಿಬಿಟ್ರು. ಆ ಪ್ಲಾನ್ ಮಾಡಿ ಸಂಗೀತ ಅದರಲ್ಲಿ ಗೆದ್ದರು. ಇವ್ರು ಮೊದಲು ಹೇಳುವಾಗ ಹೇಳ್ಬೇಕಿತ್ತು, ಇದರಲ್ಲಿ ಯಾರು ಅತಿ ಹೆಚ್ಚು ತಕೊಂತಾರೆ ಅವ್ರು ಮೂರು ಜನನ ನಾವು ಫೈನಲ್ ಸೆಲೆಕ್ಟ್ ಮಾಡ್ತೀವಿ, ಅದರಲ್ಲಿ ಯಾರು ಗೆಲ್ತಾರೆ ಅವರಿಗೆ ಫೈನಲ್ ಟಾಸ್ಕ್ ಇರುತ್ತಂತ. ಟಾಸ್ಕ್ ಯಾರು ಕೊಟ್ಟು ಸೋತಿದ್ರೆ ಅದಾರು ಫೈನಲ್ ಟಾಸ್ಕ್ ಅಲ್ಲಿ ಅವ್ನು ಸೋತಿದ್ದಾನ ಅಂತಾನು ಹೇಳಿ, ಇಲ್ಲ ಅಂಕ ತಗೊಂಡವ್ರನ್ನ ಡೈರೆಕ್ಟ್ ಆಗಿ ಫೈನಲ್ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ಆಮೇಲೆ ಡಬಲ್ ಗೇಮ್ ಆಡ್ತಾರೆ. ಅದು ಇರ್ಲಿ, ಸುದೀಪ್ ಅವರು ಶನಿವಾರ ಮತ್ತು ಭಾನುವಾರ 2 ವಾರದಲ್ಲಿ ಅತಿ ಇದರಲ್ಲೂ ಪ್ರತಾಪದ ಒಂದೇ ಒಂದು ಅವನ ಟಾರ್ಗೆಟ್ ಮಾಡ್ತಾ ಇದ್ದಾರ ಬಿಗ್ ಬಾಸ್, ಅವನೆಲ್ಲರೂ ಗೆದ್ಕೊ ಹೋಗ್ತಾನೆ ಅಂತೇಳಿ ಅವನ ಜನರ ಮನಸ್ಸಲ್ಲಿ ಕೆಟ್ಟ ಭಾವನೆ ತರಲಿಕ್ಕೆ ಬಿಗ್ ಬಾಸ್ ಪ್ರಯತ್ನ ಪಡ್ತಾ ಇದೆಯಾ ಅನ್ನೋದು ನನ್ಗನ್ಸ್ತಾ ಇದೆ. ಯಾಕೆ ಅನ್ಸ್ತಾ ಇದೆ ಅಂದ್ರೆ, ನೀವು ಅಬ್ಸರ್ವ್ ಮಾಡಿ ನೋಡ್ತಾ ಇರಿ, ಅವನು ಅಷ್ಟು ಚೆನ್ನಾಗಿ ಆಡಿದ್ರು. ಸುದೀಪ್ ಅವ್ರ ಬಾಯಲ್ಲಿ ಈ ವಾರ ತುಂಬಾ ಚೆನ್ನಾಗಿ ಆಡಿದ್ರಿ, ಇದೇ ತರ ಆಡಿ ಅಂತ ಒಂದೇ ಒಂದು ಪ್ರಶಂಸೆ ಮಾಡಿಲ್ಲ. ಅದು ಬೇರೆಯವರು ಎಲ್ಲ ಕಾಮಿಡಿ ಮಾಡಿದ್ ಪ್ರಶಂಸೆ ಮಾಡಿದ್ರು, ಬೇರೆ ಬೇರೆಯವರು ಆಡಿದ್ ಚೆನ್ನಾಗಿ ಆಡಿದ್ಕೆ ಪ್ರಶಂಸೆ ಮಾಡಿದ್ರು, ಎಲ್ಲದೂ ಮಾಡಿದ್ದಾರೆ. ಇವ್ರನ್ನ ಯಾಕೆ ಪ್ರಶಂಸೆ ಮಾಡ್ಲಿಲ್ಲ? ಪ್ರತಾಪ್ ಎಲ್ಲರನ್ನೂ ಬೀಟ್ ಮಾಡಿ ವಿನಯ್ ಅವರ ಆಪೋಸಿಟ್ ಅಲ್ಲೇ ನಿಂತ್ಕೊಂಡು ಹಗ್ಗ ಇದರಲ್ಲಿ ಎಲ್ಲದರಲ್ಲೂ ಗೆದ್ದು ಬಂದ್ರಲ್ಲ, ಯಾಕೆ ಇದ್ ಮಾಡಿಲ್ಲ? ಅತಿ ಹೆಚ್ಚು ಅಂಕ ತಕೊಂಡ್ರಲ್ಲ, ಯಾಕೆ ಅವ್ರನ್ನ ಅಭಿನಂದನೆ ಸಲ್ಲಿಸಿಲ್ಲ? ಬಿಗ್ ಬಾಸ್ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋದು ನನಗೆ ಅನಿಸ್ತಾ ಇದೆ. ಆದ್ರೆ ಏನೇ ಟಾರ್ಗೆಟ್ ಮಾಡಿದ್ರು ಪ್ರತಾಪ್ ಏನಿದ್ದಾನೆ ಅಂದ್ರೆ, ಅವನು ಆಟದಲ್ಲಿ ಆಟ ಆಡ್ಬೋದು, ಆದ್ರೆ ಅವನು ಹಾರ್ಟ್ಲಿ ಅವನು ಯಾರನ್ನು ದ್ವೇಷ ಮಾಡುವುದಿಲ್ಲ. ಅವನು ಹಾರ್ಟ್ಲಿ ಅವನು ತುಂಬಾ ಒಳ್ಳೆ ವ್ಯಕ್ತಿ ಅಂತಾನೆ. ಯಾಕೆಂದ್ರೆ ಇನ್ನೋಸೆಂಟ್ ಆಗಿ ಇರ್ಬೇಕು, ಮತ್ತೆ ಅವನು ರಿಯಲ್ ಆಗಿ ಇನ್ನೋಸೆಂಟ್, ಯಾರ ಹತ್ರ ಜಗಳ ಆಡೋಕೆ ಮೊದಲಿಂದನೂ ಅಲ್ಲ. ಅವನು ವಾದ ಮಾಡ್ತಾನೆ, ಇದು ಮಾಡ್ತಾನೆ, ಎಲ್ಲೋ ಮಾತಲ್ಲಿ ಒಂದು ಸುಳ್ಳು ಹೇಳಿರ್ಬೋದು, ಏನೋ ಮಾಡಿರ್ಬೋದು, ಆದ್ರೆ ಅವನು ಯಾರಿಗೂ ಮೋಸ ಮಾಡ್ಲಿಲ್ಲ. ಅವನಿಗೆ ಅವನ ಮಾತಿಗೆ ಇಷ್ಟಪಟ್ಟು ಮತ್ತೆ ಅವನು ಏನ್ ಹೇಳಿದಾನೆ ಅದು ಅವನ ಕನ್ಸಾಗಿರ್ಬೋದು, ನಾನು ಹಿಂಗ ಆಗ್ತೀನಿ ಅಂತ. ಮುಂದೊಂದಿನ ಆಗುತ್ತೆ ಆಗುದಿಲ್ಲ ಅಂತ ಹೇಳೋಕೆ ಅವ್ನು ಫಾರಿನ್ ಅಲ್ಲಿ ಹೋಗಿ ದೊಡ್ಡ ಹೆಸರಾಗ್ಬೋದು. ಅವನು ಅದು ಹೇಳಿದ್ದೆಲ್ಲ ಸುಳ್ಳು ಅನ್ನೋ ತರ ಅವನು ಇವಾಗ ಮತ್ತೆ ಅವನ ಹಳೆಯನ್ನ ಇದು ಮಾಡೋಕೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಅವನು ಯಾರ್ಯಾರು ಆಪೋಸಿಟ್ ಇದ್ದಾರೆ ಅವ್ರನ್ನೆಲ್ಲ ವಾಪಸ್ ಬಿಗ್ ಬಾಸ್ ತಂದಿದ್ದಾರೆ. ವಿನಯ್ ಗುಂಪಿನವ್ರನ್ನೆಲ್ಲ ಯಾವತ್ತೂ ಹೊರಗಡೆ ಹೋದವ್ರನ್ನ ಹೊರಗಡೆ ವಿಷಯಗಳನ್ನೆಲ್ಲ ತಂದು ಹೇಳೋ ತರ ಮಾಡುವಂತ ಬಿಗ್ ಬಾಸಿಗೆ ಏನ್ ತಲೆ ಹೋಗಿದೆ ಅಂತ ಹೇಳಿ ಅವ್ರು ಬಂದು ಮತ್ತೆ ಪ್ರತಾಪನ ಟಾರ್ಗೆಟ್ ಮಾಡಿ ಅವ್ನು ಕೆಟ್ಟವನು ಅನ್ನೋದು ಪ್ರೂವ್ ಮಾಡ್ಲಿಕ್ಕೆ ಅಂತೇಳಿ ಇವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವನ್ನ ಕುಗ್ಸ್ಬೇಕು, ಯಾಕಂದ್ರೆ ಅವನ್ನ ಕುಗ್ಸಿದ್ರೆ ಅವ್ನ್ ಮೊದ್ಲು ಮಾಡಿದ್ದು ಅದೇ. ಅವ್ನು ಯಾಕೆ ಆಕ್ಟಿವ್ ಆಗಿಲ್ಲ ಅಂದ್ರೆ ಅವನ್ನ ನಿರಂತರವಾಗಿ ಟಾರ್ಗೆಟ್ ಮಾಡ್ತಾ ಇದ್ರು, ಅವನ್ನ ಕುಗ್ಸ್ತಾ ಇದ್ರು, ಅವ್ನು ಏನು ಮಾಡುದು, ಅವ್ನು ಬೇಜಾರಾಗಿ ಸೈಡಲ್ಲಿ ಹೋಗಿ ಕೂತ್ಕೋತಾ ಇದ್ದ. ಅದೇ ತರ ಮಾಡ್ಬೇಕು ಅಂತ ಬಿಗ್ ಬಾಸ್ ಪ್ಲಾನ್ ಮಾಡ್ತಾ ಇದೆಯಾ?
ನನ್ಗನ್ಸ್ತಾ ಇದೆ ಆ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೋಸ್ಕರ ಅವರು ಹೋದ ಸ್ಪರ್ಧಿಗಳನ್ನೆಲ್ಲ ಮತ್ತೆ ತಂದ್ರು. ಅದು ಅವಶ್ಯಕತೆ ಉಂಟ ಬಿಗ್ ಬಾಸ್ಗೆ? ಇನ್ನಿರೋದು 2 ವಾರ. ಅದು 2 ವಾರ TRPಗೋಸ್ಕರ. ಯಾರಿಂದ TRP ಬರ್ತಾ ಇದೆ? ಪ್ರತಾಪ್, ಸಂಗೀತ ಇವರೆಲ್ಲ ಕೆಲವರಿಂದ ಇದು ಬರ್ತಾ ಇದೆ. ಅವರು ಮುಖ್ಯವಾಗಿ ಅವನು ಪ್ರತಾಪ್ ಇದ್ದಿದ್ರಿಂದ ಅತಿ ಹೆಚ್ಚು TRP ಬರ್ತಾ ಇದೆ. ಅವನ ಜನ ಸೇವ್, ಇವರು ಇಬ್ರು ಏನ್ ದೀದಿಯರ್ ಸೇವ್ ಮಾಡಿದಾರಂದ್ರೆ ಸೇವ್ ಮಾಡಿಲ್ಲ ಅಂದ್ರೂ ಅವನ ಜನ ಸೇವ್ ಮಾಡ್ತಾ ಇದ್ರು. ಅದನ್ನ ಬಿಟ್ಟು ಬಿಗ್ ಬಾಸ್ ಈ ರೀತಿ ಡಬಲ್ ಗೇಮ್ ಆಡಬಾರ್ದು. ಇದು ಹಾಗೆ ಈ ಡಬಲ್ ಯಾರು ಗೆಲ್ತಾರೆ ಅಂತ ಹೇಳಿದ್ರೆ ಅವನು ಪಾಪದವನೇ ಅಂದ್ರೆ ಅವನ ತುಳಿಯೋಕೆ ಪ್ಲಾನ್ ಮಾಡ್ತಾ ಇರೋ. ಇಲ್ಲಿ ಎಚ್ಚೆತ್ಕೊಳ್ಬೇಕು ಜನರೇ, ಇಲ್ಲಿ ನಮಗೆ ಮೋಸ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ TRPಗೋಸ್ಕರ ಯಾರನ್ನ ಬೇಕಾದ್ರೂ ಅವ್ರ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ನೋ ತರ ಇದು ಮಾಡ್ಬಿಡತ್ತೆ. ಅವನೇನು ಒಂದೇ ಒಂದು ಸಂಗೀತನ ಇದು ಮಾಡ್ದ, ನಮ್ರತನ ಇಬ್ಬರು ಯಾರೋ ಒಬ್ರು ಬಂದಾಗ ಸಂಗೀತನೇ ಹೇಳ್ತೇನೆ ನನ್ನ ಜೊತೆನೇ ಇರ್ಬೇಡ, ನನ್ನೇ ನಮ್ರತ ಬಗ್ಗೆ ವೋಟ್ ಮಾಡ್ದ. ಮತ್ತೆ ನಮ್ರತ ಸಂಗೀತನ ಆಪೋಸಿಟ್ ಬಂದಾಗ ಆಟ ಆಡ್ಬೇಕು, ಅವನು ಆಟ ಬಿಟ್ಕೊಡೋಕ್ಕಾಗತ್ತಾ, ನಾನು ಗೆಲ್ಬೇಕು ಅಂತ ಆಟ ಆಡ್ದ. ಅದೇ ಸಂಗೀತನ ಜಾಗದಲ್ಲಿ ಪ್ರತಾಪ್ ಸಂಗೀತ ಇರೋ ಜಾಗದಲ್ಲಿ ಸಂಗೀತನು ಅದೇ ಕೆಲಸ ಮಾಡ್ತಾ ಇದ್ಲು. ಅದೆಲ್ಲ ಬಾಯಲ್ಲಿ ಹೇಳೋದಷ್ಟೇ, ನಾನೇ ಗೆಲ್ಬೇಕನ್ನೋ ಸಂಗೀತಂಗೆ ಭಯಂಕರ ಇದಿದೆ, ಅದು ಇರ್ಲಿ ಬಿಡಿ. ಆದ್ರೆ ಪ್ರತಾಪನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀವಿ? ವಾಟ್ಸ್ the plan ನಿಮ್ದು? ನಿಮ್ಮ ಬಿಗ್ ಬಾಸ್ ಪ್ಲಾನ್ ಏನು? ಹೊರಗೆ ಹೋಗಿರೋ ವಿನಯ್ ಪ್ರಿನ್ಸನ್ನು ವಾಪಸ್ ಒಳಗಡೆ ಕರ್ಸಿರೋ ಉದ್ದೇಶ ಏನು? ಯಾಕೆ ಬಿಗ್ ಬಾಸ್ TRP ಬರ್ತಾ ಇದೆ ಅಂತ ಹೇಳಿ ಯಾರ ಮರ್ಯಾದೆನ ಬೇಕಾದ್ರೂ ತೆಗಿಸ್ತೀರಾ, ಅಥವಾ ಯಾರನ್ನ ಬೇಕಾದ್ರೂ ಟಾರ್ಗೆಟ್ ಮಾಡ್ಲಿ ಅಂತ ಸುಮ್ಮನೆ ಇರ್ತೀರಾ? ಆಮೇಲೆ ಬಂದು ಕಣ್ಣೊರ್ಸೋ ತಂತ್ರ ಮಾಡ್ತೀರಾ? ಅವ ಯಾರು ಬುಲೆಟ್ ಪ್ರಕಾಶ್ ಅವ್ರ ಮಗ ಇದ್ದಾನೆ, ಎಡಬಿಡಂಗಿ ಅವ, ಅವನ ಬಂದ್ಬಿಟ್ಟು ಇದು ಮಾಡ್ತಾರೆ. ಅವನು ದೊಡ್ಡ ಇದ್ರ ತರ ಅವನು ಹೊರಗಡೆ ಅವ ಇದು ಬಂದ್ಕೊಂಡು ಅವನು ಇದಾಗ್ತಾನೆ, ಅವನಿಗೆ ಮುಖದ ಮೇಲೆ ನೆಟ್ಟಗೆ ಮೀಸೆ ಬಂದಿಲ್ಲ, ದೊಡ್ಡದಾಗಿ ದುರಹಂಕಾರದಿಂದ ಮಾತಾಡ್ತಾನೆ. ಅಪ್ಪನ ಹೆಸರಿಂದ ಏನೋ ಬೆಳೆದಿದ್ದಾನೆ, ಅವನಲ್ಲಿ ನಯ ಪೈಸೆ ಟ್ಯಾಲೆಂಟ್ ಇಲ್ಲ, ಬರೀ ಸೋ ಕೊಟ್ಕೊಂಡು ತಿರ್ಗಾಡ್ತಾ ಇರೋ ವ್ಯಕ್ತಿನ ಬಿಗ್ ಬಾಸ್ ತಂದು ಪ್ರತಾಪನ ಟಾರ್ಗೆಟ್ ಮಾಡೋದಕ್ಕೆ ಏನೇನು ಪ್ರತಾಪನ ಕಂಡ್ರೆ ಅವನಿಗೆ ಆಗೋದಿಲ್ಲ. ಈಶಾನಿ ಅವಳು ಈ ದೊಡ್ಡ ಎಡಬಿಡಂಗಿ, ಅವಳನ್ನ ತಂದು ಇದು ತಂದು ಅವನು ಸರಿಯೇ ಇಲ್ಲ, ಪ್ರತಾಪ್ ಸರಿಯೇ ಇಲ್ಲ ಅನ್ನೋ ತರ ಮಾತಾಡ್ತಾರೆ. ಕಾಗೆ ಅಂತ ಹೇಳ್ತಾರೆ. ಅವಳಿಗೆ ಯಾವ ರೈಟ್ಸ್ ಕೊಟ್ರು ಇದು ಬಿಗ್ ಬಾಸು? ಅದು ಹೇಗೆ ಒಬ್ಬನ್ನ ನೀವು ಹಂಗೆ ಹೇಳ್ತಿದ್ರಿ? ಇದಕ್ಕೆ ನಿಮಗೂ ಜನ ಉತ್ತರ ಕೊಡ್ತಾರೆ. ಇದೇ ತರ ಮಾಡ್ರೆ 10ನೇ ಶೋವೇ ನಿಮ್ದು ಫೈನಲ್ ಶೋ ಆಗತ್ತೆ. ಯಾಕೆ ಅನ್ನೋದು ನಿಮ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಜನ ನಿಮ್ಮ ವಿರುದ್ಧನೇ ರೊಚ್ಚಿಗೆದ್ದಿದ್ದಾರೆ, ನೋಡ್ತಾ ಇರಿ ಏನಾಗತ್ತೆ. ಒಳ್ಳೆ ಒಳ್ಳೆ ರೀತಿಯಿಂದ ಹೋಗ್ತಾ ಇರೋ ಶೋಗಳನ್ನ ಯಾರನ್ನು ಹೊರಗಡೆ ವಿಷಯ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಶೋ ಮಾಡ್ತಾ ಇರೋದು. ಈ ಹೊರಗಡೆ ವಿಷಯ ಎಲ್ಲ ಗೊತ್ತಾಗಿ ಅವನ ಬಗ್ಗೆ ಎಲ್ಲ ಕೆಟ್ಟ ಅವ್ರ ಮನ್ಸನ್ನೆಲ್ಲ ಹಾಳು ಮಾಡಿ ಕನ್ಫ್ಯೂಷನ್ಸ್ ಮಾಡಿ ಇವ್ರ ಪ್ಲಾನ್ ಏನಿದೆ, ಯಾರಾದ್ರೂ ಒಬ್ರು ಗೆಲ್ಬೇಕು, ಸ್ಟ್ರಾಂಗ್ ಆಗಿದ್ದವ್ರು ಗೆಲ್ಬೇಕು ಅನ್ನೋ ಉದ್ದೇಶದಿಂದನೇ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಅದೇ ತರ ಆಗತ್ತೆ ನೋಡಿ. ಆದ್ರೆ ಜನರೇ ಯಾವತ್ತೂ ಪ್ರತಾಪನ್ ಬಿಡುವುದಿಲ್ಲ. ಅವ್ನು ತಪ್ಪು ಮಾಡಿ, ಯಾರು ತಪ್ಪು ಮಾಡಿಲ್ಲ ಸ್ವಾಮಿ? ಕೋಟಿಗಟ್ಟಲೆ ಆಸ್ತಿ ಮಾಡೋ ರಾಜಕಾರಣಿನೇ ಕ್ಷಮಿಸಿ ನಾವು ಮಂತ್ರಿಗಳನ್ನ ಮಾಡ್ತೀವಿ. ಕೋಟಿಗಟ್ಟಲೆ ಆಸ್ತಿ ಎಲ್ಲಿಂದ ಬಂತು, ಹೇಗ್ ಬಂತು ಅಂತ ಹೇಳಿ ನೋಡುವ, ಜನರು ಕೇಳೋ ಧೈರ್ಯ ಉಂಟಾ? ಅದು ಅವನೆಲ್ಲ ಒಂದು 5-10 ಲಕ್ಷ ರೂಪಾಯಿ ಅವ್ರ ಇವ್ರ ಹತ್ರ ಡೊನೇಷನ್ ಅದು ಇದು ಅಂತ ತಕೊಂಡ್ ಮಾಡಿ ಅವನು ಯಾರಿಗಾರು ಕೋಟಿಗಟ್ಟಲೆ ಮೋಸ ಮಾಡಿದ್ನ? ಸಮಾಜಕ್ಕೆ ಏನಾದ್ರು ಮೋಸ, ಸಮಾಜಕ್ಕೆ ಹೇಳಿದ್ದಾನೆ. ಎಷ್ಟು ಜನ ಮಾಡ್ಲಿಲ್ಲ ಆ ಥರ? ಅವನು ಎಲ್ಲರ ಹತ್ರ ಲಕ್ಷಗಟ್ಟಲೆ ಕಲೆಕ್ಟ್ ಮಾಡ್ಕೊಂಡು ನೀವು ಲಕ್ಷಗಟ್ಟಲೆ ಹಾಕಿ ನಾನು ಸಂಶೋಧನೆ ಮಾಡ್ತಿದ್ದೀನಿ ಅಂತ ಎಲ್ಲಾದ್ರೂ ಹೇಳಿದಾನ ಅವನು? ಯಾಕೆ ಪ್ರತಾಪನ ಟಾರ್ಗೆಟ್ ಮಾಡ್ತೀರಿ? ನಿಮ್ಮ ಟಾರ್ಗೆಟ್ ನಿಮ್ಮ ಶೋನ ಎಫೆಕ್ಟ್ ಕೊಡುತ್ತೆ. ನಿಮ್ಮ ಡಬಲ್ ಗೇಮು ಫಸ್ಟಿನ ಶೋಗಳೆಲ್ಲ ಅಷ್ಟು ನಾರ್ಮಲ್ ಶೋಗಳಾಗೋಗಿತ್ತು. ಇದೊಂದು ಶೋ ಅತಿ ಹೆಚ್ಚು TRP ಬರ್ತಾ ಇದೆ, ಅದಕ್ಕೆ ಮತ್ತೆ 2 ವಾರ ಎಕ್ಸ್ಟ್ರಾ ಹಾಕಿದ್ದೀರಿ. ಅದನ್ನ ಕರೆಕ್ಟಾಗಿ ಬಳಸ್ಕೊಂಡ್ರೆ ಬಿಗ್ ಬಾಸ್ ಇನ್ನೊಂದು ಸೀಸನ್ ಆಗುತ್ತೆ, ಇಲ್ಲಾಂದ್ರೆ ಇಲ್ಲಿಗೆ ಲಾಸ್ಟ್ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಪ್ರತಾಪ್ ಅಭಿಮಾನಿಗಳು ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.